ಲಕ್ಷ ಹತ್ತು ದಿವಸದಲ್ಲಿ ಹದಿನೈದು ಲಕ್ಷ ಮೇಲೆ ಹೋಗ್ತದೆ. ಇದಕ್ಕೆ ಯಾರು ಹೊಣೆ? ಈ ಖರ್ಚಿಗೆ ಇದು ಸರ್ಕಾರದ, ನಮ್ಮ ಜನರ ತೆರಿಗೆಯ ಹಣ ಖರ್ಚಾಗುವುದಲ್ಲದೆ ಇದನ್ನು ಸಹ ಉಳಿಸಿಕೊಡ್ಬೇಕು ಅಂತ ಹೇಳಿ ನಾವು ಎಲ್ಲರ ಪರವಾಗಿ, ಎಲ್ಲ ಇಡೀ ಶಾಸಕರು ಆ, ಎಲ್ಲರೂ ನಾವು ಗೌರ್ಮೆಂಟಿಗೆ ಒಪ್ಪಿಗೆ ಕೊಡಬೇಕು. ರಾಜ್ಯಪಾಲರ ಮುಖಾಂತರ ಎಲ್ಲ ಪುನಃ ಇದರ ಸತ್ಯಾಂಶ ಏನಿದೆ, ಇದುವರೆಗೆ ಇಲ್ಲದಿದ್ದದ್ದು ಹೊಯ್ಸಳರ ಕಾಲದಲ್ಲಿ ಇಲ್ಲ, ಆ, ವಿಜಯನಗರ ಕಾಲದಲ್ಲಿ ಇಲ್ಲ, ಮೈಸೂರು ಸಂಸ್ಥಾನ ಇಲ್ಲ, ಕೆಳದಿ ಸಂಸ್ಥಾನದಿಂದ ಇಲ್ಲ, ಬ್ರಿಟಿಷರಿಂದ, ಮೊಘಲರಿಂದ ಅಥವಾ ನಮ್ಮ ಎಪ್ಪತ್ತೈದು ವರ್ಷ ಆಡಳಿತದಲ್ಲಿಂದ ಕಳಂಕ ಬರಲಿಲ್ಲ. ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿ ನ್ಯಾಯ ಕೊಡಿ.
ಹೌದು ಮೇಡಮ್, ಈಗ ನಮಗೆ ಈ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾ ಟ್ರಯಲಿಂಗ್ ಅನ್ನ ನಿಲ್ಲಿಸಬೇಕು. ಅದಕ್ಕೊಂದು ಒಂಬುಡ್ಸ್ಮನ್ ಇಲ್ಲ, ಏನ್ ಬೇಕಾದ್ರೂ ಹೇಳ್ಬೋದು. ಜನರಲ್ಲಿ ಗೊಂದಲಗಳು ಮೂಡ್ತಾ ಇದೆ. ಇನ್ನು ನಿಮ್ಮ ಎಸ್ ಐ ಟಿ ಯಾರಿಗೂ ಅಧಿಕೃತವಾಗಿ ಮಾಹಿತಿಯನ್ನು ಕೊಡಲಿಲ್ಲ. ಆದಾಗ್ಯೂ ಕೂಡ ಕೆಲವು ಮೀಡಿಯಾದಲ್ಲಿ ಹನ್ನೆರಡು ಶವ ಆ, ಅಸ್ಥಿಪಂಜರಗಳು ಸಿಕ್ಕಿವೆ ಅಂತ ಹೇಳಿ ಅಪಪ್ರಚಾರ ಆಗ್ತಾ ಇದೆ. ಮತ್ತೆ ಈ ದೇಶದಲ್ಲೇ ಮೊದಲ ಬಾರಿಗೆ ಒಬ್ಬ ಆರು.